Hi friends, hi, hello, namaste, namaste and welcome back to our class. Okay friends, ಯಾರೆಲ್ಲ ಜಾಯ್ನ್ ಆಗಿದ್ರಿ, ಸೊ ಎಲ್ಲರಿಗೂ ಒನ್ಸ್ ಅಗೇನ್ ಹಾಯ್, ಹಲೋ, ನಮಸ್ತೆ. ಸೊ ಈ ಒಂದು ಕ್ಲಾಸ್ ಮೂಲಕ ಈಗಾಗಲೇ ನೋಟಿಫಿಕೇಶನ್ ಬಂದಿರತಕ್ಕಂಥದ್ದು, ಸೊ ಈಗಾಗಲೇ ಒಂದು ಬ್ರೇಕಿಂಗ್ ನ್ಯೂಸ್ ಆಗಿರ್ತಕ್ಕಂಥದ್ದು. ಯಾರೆಲ್ಲ ಜಾಬ್ಗೆ ವೇಟ್ ಮಾಡ್ತಾ ಇದ್ದೀರಿ, ಸೊ ಇಲ್ಲಿ ಒಂದು ನೋಟಿಫಿಕೇಶನ್ ಬಂದಿದೆ. ಸೊ ಅದು ಯಾವುದಕ್ಕಪ್ಪ ಅಂತಂದರೆ ಆಡಳಿತಾತ್ಮಕವಾಗಿ, ಅಂದರೆ ಗ್ರಾಮ ಲೆಕ್ಕಿಗ ಅಂದರೆ ಆಡಳಿತಾತ್ಮಕವಾಗಿ ಅಂದರೆ AO, okay, VAO administration, village administration officer ಅಂತೇಳಿ, ಅಂದರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಹುದ್ದೆಗೆ ಸೊ ಒಂದು ಪೋಸ್ಟನ್ನು ಇಲ್ಲಿ ಅಧಿಸೂಚನೆಯನ್ನು ಸರ್ಕಾರವು ಈಗಾಗಲೇ ನೇಮಕಾತಿ ಅಧಿಸೂಚನೆಯನ್ನು ದಿನಾಂಕ 20/2/2020ರಂದು ಹೊರಡಿಸಲಾಗಿದೆ. ಸೊ ಯಾವ ರೀತಿ ಇದೆ ನೋಡೋಣ ಈಗ. ಅದಕ್ಕೆ ಸಂಬಂಧಪಟ್ಟಂತೆ ಈ ನೇಮಕಾತಿ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಇಲ್ಲಿ ಹುದ್ದೆಯ ಹೆಸರು ಏನಪ್ಪಾ ಅಂದ್ರೆ ಯಾವ ಹುದ್ದೆಗೆ ಕರೆದಿರ್ತಕ್ಕಂಥದ್ದು. ಇಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದಲ್ಲಿರುವ ಒಟ್ಟು 1000 ಗ್ರಾಮ ಆಡಳಿತ ಹುದ್ದೆಗಳಿಗೆ ಈಗಾಗಲೇ ನೇರ ನೇಮಕಾತಿಯನ್ನ ಕರೆಯಲಾಗಿದೆ. ಅಂದ್ರೆ ಇಲ್ಲಿ ಉಳಿಕೆ ಮೂಲ ವೃಂದ ಅಂತಂದ್ರೆ ನಾನ್ HK ಭಾಗದಲ್ಲಿ ಇರ್ತಕ್ಕಂಥದ್ದು, ಜೊತೆಗೆ ಕಲ್ಯಾಣ ಕರ್ನಾಟಕ HK ಭಾಗದಲ್ಲಿ ಒಟ್ಟಾರೆ ಎರಡೂ ಸೇರಿಬಿಟ್ಟು ನಿಮಗೆ HK ಮತ್ತು ನಾನ್ HK ಸೇರಿ 1000 ಹುದ್ದೆಗಳನ್ನ ಇಲ್ಲಿ ಕರೆಯಲಾಗಿದೆ. ಯಾವ ಒಂದು ಹುದ್ದೆಯ ವಿವರಪ್ಪ ಅಂತಂದ್ರೆ ಈಗಾಗಲೇ ಹೇಳಿದಂತೆ ಗ್ರಾಮ ಆಡಳಿತ ಅಧಿಕಾರಿ. ಓಕೆ, ಇವರಿಗಿರುವ ವೇತನ ಶ್ರೇಣಿ ಏನಿದೆ ಇಲ್ಲಿ ಸ್ಟಾರ್ಟಿಂಗ್ ನಿಮಗೆ 21,400ರಿಂದ 42,000ವರೆಗೆ ಇರ್ತಕ್ಕಂಥ ಇದು ಬೇಸಿಕ್ ಸ್ಕೇಲ್ ಇರ್ತಕ್ಕಂಥದ್ದು. ಅಂದ್ರೆ ಸೊ ಈ ಹುದ್ದೆಯಲ್ಲಿ ನಿಮಗೆ ಸ್ಯಾಲ್ರಿ ಎಷ್ಟಪ್ಪ ಅಂದ್ರೆ ವೇತನ 21,400ರಿಂದ 42,000ವರೆಗೂ ನಿಮಗೆ ಇರ್ತಕ್ಕಂಥ ಒಂದು ಹುದ್ದೆ ವೇತನವಾಗಿರುತ್ತದೆ. ಜೊತೆಗೆ ಈ ಹುದ್ದೆಗೆ ಸಂಬಂಧಪಟ್ಟಂತೆ ಏನಪ್ಪಾ ಅಂತಂದ್ರೆ ಶೈಕ್ಷಣಿಕ ವಿದ್ಯಾರ್ಹತೆ ಏನಿದೆ, ಶೈಕ್ಷಣಿಕ ವಿದ್ಯಾರ್ಹತೆ ಇಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗೆ ಇರ್ತಕ್ಕಂಥ ಶೈಕ್ಷಣಿಕ ಒಂದು ವಿದ್ಯಾರ್ಹತೆ ದ್ವಿತೀಯ PUC pass ಆಗಿರ್ಬೇಕು, ಅಂದ್ರೆ ಸೆಕೆಂಡ್ PUC pass ಆಗಿರ್ಬೇಕು, ಅರ್ಥ ಆಯ್ತ್ರಿ. ಜೊತೆಗೆ ಇದಕ್ಕೆ ತತ್ಸಮಾನ ಅಂತಂದ್ರೆ ಸೆಕೆಂಡ್ PUCಗೆ ಇಕ್ವಲೆಂಟ್ ಇರ್ತಕ್ಕಂಥ ಯಾವ ಕೋರ್ಸ್ ಮಾಡಿರ್ತೀರಿ, ಸೊ ಆ ಕೋರ್ಸ್ಗಳು ಪಾಸ್ ಆದವರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಯಾವ ಹುದ್ದೆಗಳು, ಇದು ಸ್ವಲ್ಪ ಕನ್ಫ್ಯೂಷನ್ ಇರ್ತಕ್ಕಂಥ ಸಾಕಷ್ಟು ಆಸ್ಪಿರೆಂಟ್ಸ್ಗೆ ಇರ್ತಕ್ಕಂಥ ಕನ್ಫ್ಯೂಷನ್ಸ್. ಸೊ ಇಲ್ಲಿ ಆಲ್ರೆಡಿ ನಿಮಗೆ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ ಯಾವ ರೀತಿ ಇದೆ PUC equivalent ಇರ್ತಕ್ಕಂಥವು ಯಾವ ರೀತಿಪ್ಪ ಅಂತಂದ್ರೆ ಇಲ್ಲಿ CBSE ಅಲ್ಲಿ 12ನೇ ಕ್ಲಾಸ್ ಮುಗಿಸಿರ್ಬೇಕು ಅಥವಾ ICS ಅಲ್ಲಿ 12ನೇ ಕ್ಲಾಸ್ ಮುಗಿದಿರ್ಬೇಕು. ಇದು ತತ್ಸಮಾನಕ್ಕೆ ಸಮಾನವಾಗಿರ್ತದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಯಿಂದ ನಡೆಸಿರ್ತಕ್ಕಂಥ ಪರೀಕ್ಷೆಗಳಾಗಿರ್ಬೋದು, ಇತರೆ ರಾಜ್ಯ ಸರ್ಕಾರಗಳು ಬೇರೆ ರಾಜ್ಯದಲ್ಲಿ PUC equivalent course ಮಾಡಿರ್ತಕ್ಕಂಥದ್ದು ಇರ್ಬೋದು. ಇನ್ನು ಈಗ ಇದಕ್ಕೆ ಸಂಬಂಧಪಟ್ಟಂತೆ HSC ಅಂತಕ್ಕಂಥ ಕೋರ್ಸು, ಪ್ರೌಢ ಶಿಕ್ಷಣ ಕೋರ್ಸು, ಈ ರೀತಿ ಉನ್ನತ ಪ್ರೌಢ ಶಿಕ್ಷಣ course, National Institute of Open Schooling ಅಂತ ಹೇಳಿ. ಓಕೆ, ಸೊ NIOS ಈ ವತಿಯಿಂದ ನಡೆದಿರ್ತಕ್ಕಂಥ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಕೂಡ ಮುಗಿದಿರ್ತಕ್ಕಂಥದ್ದು. ಜೊತೆಗೆ 3 ವರ್ಷಗಳ ಡಿಪ್ಲೊಮಾ ಅಥವಾ 2 ವರ್ಷಗಳ ITI course ಆಗಿರ್ಬೋದು, 2 ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮಾ ಅಂದರೆ JOC, JODC ಹಾಗೂ JLDC ಈ ರೀತಿ ಇರ್ತಕ್ಕಂಥದ್ದು ಕೋರ್ಸ್ಗಳು ಮುಗಿದಿದ್ರು ಕೂಡ, ಪಾಸ್ ಆಗಿದ್ರು ಕೂಡ, ಸೊ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇವುಗಳು ತತ್ಸಮಾನ ಅಂತ ಇರ್ತಕ್ಕಂಥದ್ದು, ಜೊತೆಗೆ ITI ಆಗಿರ್ತಕ್ಕಂಥದ್ದು. ಹೀಗೆ ಯಾವುದೆಲ್ಲ ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ನಿಮಗೆ ಕೊಟ್ಟಿರ್ತಾರೆ, ಸೊ ಅವನ್ನ ನೋಡ್ರಿ, ಸೊ ನಿಮ್ಗೆ ಐಡಿಯಾ ಬರ್ತೈತಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು PDF ಅನ್ನ Telegram Channel so ಲಿಂಕನ್ನು ಕೊಟ್ಟಿರ್ತೀನಿ, ಆ ಒಂದು PDF ಅನ್ನು ಕೊಟ್ಟಿರ್ತೀನಿ, ಸಂಪೂರ್ಣ ಮಾಹಿತಿ ಅದರಲ್ಲಿರುತ್ತದೆ. ಹೆಚ್ಚಿನ ಮಾಹಿತಿಗೋಸ್ಕರ ಇಲ್ಲಿ ಇಂಪಾರ್ಟೆಂಟ್ ಕೀ ಪಾಯಿಂಟ್ಸ್ ಅನ್ನ ನಾನು ಇಲ್ಲಿ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೇನೆ. ಓಕೆ, ಇನ್ನು ವಯೋಮಿತಿಯನ್ನ ನೋಡಿದಾಗ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗಿರ್ತಕ್ಕಂಥದ್ದು 35 ವರ್ಷ, ಕನಿಷ್ಠ ನಿಮ್ಗೆ ಇಲ್ಲಿ 18 ವರ್ಷಗಳಾಗಿರ್ಬೇಕು, ಗರಿಷ್ಠ 35 ವರ್ಷಗಳಾಗಿರ್ಬೇಕು. ಓಕೆ, ಸೊ ಯಾರಿಗಿದು ಸಾಮಾನ್ಯ ಅಭ್ಯರ್ಥಿಗಳಿಗೆ ವಯೋಮಿತಿ ನೋಡಿದಾಗ. ಇನ್ನು ಪ್ರವರ್ಗ 2A, 2B, 3A, 3B, so ಈ ಅಭ್ಯರ್ಥಿಗಳಿಗೆ ಇಲ್ಲಿ 38 ವರ್ಷಗಳಾಗಿರಬೇಕು ಗರಿಷ್ಠ. ಓಕೆ, ನೆಕ್ಸ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷಗಳಾಗಿರಬೇಕು. ಓಕೆ, ಇದು ವಯೋಮಿತಿಗೆ ಸಂಬಂಧಪಟ್ಟಂತೆ ವಿಷಯವಾಗಿರ್ತದೆ. ಇನ್ನು ಜೊತೆಗೆ ಇದರ ಜೊತೆಗೆ ಏನಪ್ಪಾ ಅಂತಂದ್ರೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಕೊನೆಯ ದಿನಾಂಕ ಯಾವಾಗ ಅನ್ನೋದನ್ನ ನೋಡ್ತೇವೆ. ಇಲ್ಲಿ ಅರ್ಜಿಯನ್ನು ಸಲ್ಲಿಸುವುದು ಆನ್ಲೈನ್ ಮೂಲಕ. ಇಲ್ಲೊಂದು ಲಿಂಕ್ ಕೊಟ್ಟಿರ್ತಾರೆ, ಯಾಕಂದ್ರೆ ಇದು KEದವ್ರ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಆಗಿರೋದ್ರಿಂದ. ಓಕೆ, ಸೊ ಇಲ್ಲಿ KEA ತಕ್ಕಂತ ಒಂದು ಲಿಂಕ್ ಅನ್ನು, ವೆಬ್ ಲಿಂಕ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಓಕೆ, ಸೊ ಈ ಒಂದು ಲಿಂಕ್ ಅನ್ನ ಮೂಲಕ ನೀವು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬಹುದು, ಅರ್ಥ ಆಗತ್ರಿ. ಅದರ ಜೊತೆಗೆ ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದಾಗ ಪ್ರಾರಂಭಿಕ ದಿನಾಂಕ ಯಾವುದು? 4/3 ಅಂದ್ರೆ ಮಾರ್ಚ್ 4ನೇ ತಾರೀಕು 2024ರಿಂದ ಬೆಳಗ್ಗೆ 10ರಿಂದ ನೀವು ಆನ್ಲೈನ್ನಲ್ಲಿ ಅರ್ಜಿಯನ್ನು ಹಾಕ್ಬೋದು. ಇನ್ನು ಕೊನೆಯ ದಿನಾಂಕವನ್ನು ನೋಡಿದಾಗ ಇಲ್ಲಿ 3/4 ಅಂದ್ರೆ ಏಪ್ರಿಲ್ 3ನೇ ತಾರೀಕು ರಾತ್ರಿ 11:59ವರೆಗೆ. ಓಕೆ, ಸೊ ಇಲ್ಲಿವರೆಗೂ ನಿಮಗೆ ಕೊನೆಯ ದಿನಾಂಕ ಇರುತ್ತದೆ. ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಅಂದ್ರೆ ನಿಮಗೆ ಇಲ್ಲಿ ಒಂದು ತಿಂಗಳವರೆಗೂ ಹೆಚ್ಚು ಕಡಿಮೆ ಒಂದು ತಿಂಗಳ ಟೈಮ್ ಕಾಲಾವಕಾಶ ಇರುತ್ತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಥವಾ ಅರ್ಜಿಯನ್ನು ಹಾಕ್ಲಿಕ್ಕೆ. ಇನ್ನು ಶುಲ್ಕ, ಕೊನೆಯ ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ ಕೊನೆಯ ದಿನಾಂಕ ಅಂದರೆ 6/4, ಅಂದರೆ ಏಪ್ರಿಲ್ 6ನೇ ತಾರೀಕು ಕೊನೆಯ ದಿನಾಂಕವಾಗಿರ್ತದೆ. ಅಂದರೆ ಪಾವತಿ ಮಾಡಲಿಕ್ಕೆ, ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ. ಅರ್ಥ ಆಯ್ತ್ರಿ? ಇದು ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ದಿನಾಂಕ, ಕೊನೆಯ ದಿನಾಂಕ ಮತ್ತು ಪ್ರಾರಂಭಿಕ ದಿನಾಂಕ ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿದಾಗ ಇಲ್ಲಿ ಯಾರಿಗೂ ಯಾವ ಒಂದು ಕೆಟಗರಿ ವೈಸ್ ನೋಡಿದಾಗ ಯಾರಿಗೆ ಎಷ್ಟು ಶುಲ್ಕವನ್ನ, ಅರ್ಜಿ ಶುಲ್ಕವನ್ನ ಕೊಡಬೇಕಾಗಿರ್ತೈತಿ ಅನ್ನೋದನ್ನ ನೋಡ್ತಾ ಇದ್ದೀವಿ, ಇಲ್ಲಿ ಪಾವತಿಸಬೇಕಾಗಿರ್ತದೆ. ಇನ್ನು ಸಾಮಾನ್ಯ ಅಭ್ಯರ್ಥಿಗಳಿಗೆ ಪ್ರವರ್ಗ ಸಾಮಾನ್ಯ ಅಭ್ಯರ್ಥಿಗಳ ಜೊತೆಗೆ 2A ಆಗಿರ್ಬೋದು, 2B ಆಗಿರ್ಬೋದು, 3A, 3B, so ಇವರಿಗೆ 770 ರೂಪಾಯಿ ಅರ್ಜಿ ಶುಲ್ಕವಿರುತ್ತದೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ, ವಿಕಲಚೇತನ ಈ ಅಭ್ಯರ್ಥಿಗಳಿಗೆ 500 ರೂಪಾಯಿ ಏನಾಗಿರ್ತದೆ ರೀ ಪಾವತಿಸಬೇಕಾಗಿರ್ತಕ್ಕಂಥ ಶುಲ್ಕವಾಗಿರ್ತದೆ. ಇನ್ನು ವಿಕಲಚೇತನ ಅಭ್ಯರ್ಥಿಗಳಿಗೆ ವಿನಾಯಿತಿ ಇರುತ್ತದೆ. 40%ಕ್ಕಿಂತ ಹೆಚ್ಚು ವಿಕಲತೆಯನ್ನು ಹೊಂದಿರುವ ಮತ್ತು ಅದಕ್ಕೆ ಸಂಬಂಧಿಸಿದ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿದವರು ಅವರಿಗೆ ವಿನಾಯಿತಿಯನ್ನು ಮಾಡಲಾಗುತ್ತದೆ. ಅರ್ಥ ಆಯ್ತ್ರಿ? ಇನ್ನು ನೆಕ್ಸ್ಟು ಪರೀಕ್ಷೆ ಯಾವ ರೀತಿ ನಡೀತದೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೀತಕ್ಕಂಥ ವಿಧಾನ ಯಾವ ರೀತಿ, ಇದು OMR sheet ಮೂಲಕ ಆಗ್ತಕ್ಕಂಥದ್ದಾಗಿರುತ್ತದೆ. ಸೊ ಆಫ್ಲೈನ್ OMR ಶೀಟನ್ನು ನೀವು ಫಿಲ್ ಮಾಡಬೇಕಾಗಿರ್ತೈತಿ. ಸೊ ಈಗಾಗಲೇ CET ಯಾವ ರೀತಿ ಮಾಡ್ತಿರಲ್ಲ, ಸೊ ಅದೇ ರೀತಿ ಇರ್ತಕ್ಕಂಥದ್ದು. ಇನ್ನು ಪರೀಕ್ಷಾ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪರೀಕ್ಷಾ ಕೇಂದ್ರಗಳಿರತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸಲಾಗ್ತದೆ. ಆಡಳಿತಾತ್ಮಕ ದೃಷ್ಟಿಯಿಂದ ಉದ್ದೇಶದಿಂದ ಜಿಲ್ಲಾ ಪರೀಕ್ಷಾ ಕೇಂದ್ರಗಳು ಬದಲಾವಣೆ ಷರತ್ತಿಗೆ ಒಳಪಟ್ಟಿರ್ತದೆ. ಓಕೆ, ಇದಿಷ್ಟು ಮಾಹಿತಿ ಯಾವ ರೀತಿ ಎಕ್ಸಾಮ್ ಅಥವಾ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದ್ರೆ ಏನೆಲ್ಲ ವಿಷಯಗಳನ್ನ ಒಳಗೊಂಡಿರ್ತೈತಿ ಪತ್ರಿಕೆಗಳು, ಯಾವ ರೀತಿ ಎಕ್ಸಾಮ್ ಪ್ಯಾಟರ್ನ್ ಇರುತ್ತದೆ, ಏನು ಸಿಲೆಬಸ್ ಅನ್ನ ಒಳಗೊಂಡಿರ್ತದೆ ಅಂತ ನೋಡಿದಾಗ ಇಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಇರುತ್ತದೆ. ಸೊ ಇದು ಎಲ್ಲರಿಗೂ ಕಡ್ಡಾಯವಾಗಿರ್ತಕ್ಕಂಥ ಪರೀಕ್ಷೆ ಆಗಿರ್ತದೆ. ಇದು ಬಹು ಆಯ್ಕೆ ಪ್ರಶ್ನೆಯಿಂದ ಕೂಡಿರ್ತಕ್ಕಂಥದ್ದು. ಗರಿಷ್ಠ ನಿಮಗಿಲ್ಲೇ 150 ಗರಿಷ್ಠ ಮಾರ್ಕ್ಸ್ ಅಂಕಗಳನ್ನು ಹೊಂದಿರತಕ್ಕಂಥ ಒಂದು ಪತ್ರಿಕೆ ಇರುತ್ತದೆ, ಕಡ್ಡಾಯ ಪತ್ರಿಕೆ. ಇದರಲ್ಲಿ ಅರ್ಹತೆ ಗಳಿಸ್ಬೇಕಪ್ಪ ಅಂದ್ರೆ ಕನಿಷ್ಠ 50 ಅಂಕಗಳನ್ನ ಪಡಿಬೇಕಾಗ್ತತಿ. ಕನಿಷ್ಠ 50 ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳಿಗೆ ಅಭ್ಯರ್ಥಿಗಳು ಆಯ್ಕೆಗೆ. ಅರ್ಥ ಆಯ್ತ್ರಿ? ಸೊ ಅಂದ್ರೆ ಅದಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು ಅರ್ಹರಾಗಿರೋದಿಲ್ಲ.
ಗಳಿಸತಕ್ಕದ್ದು. ಅಂದರೆ 50 ಅಂಕಗಳನ್ನು ಗಳಿಸಲೇಬೇಕು. ಅದಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು ಮುಂದೆ ಈ ಪೇಪರ್ ಅಂದರೆ ಪೇಪರ್ 1 ಮತ್ತು ಪೇಪರ್ 2 ಅಂತ ಇರುತ್ತೆ. ಸೊ ಇದಕ್ಕೆ ಅವರು ಅರ್ಹರಾಗಿರುವುದಿಲ್ಲ ಅನ್ನೋದು ಹೇಳ್ತಾರೆ. ಇಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಪಡೆದ ಅಂಕಗಳ ಹುದ್ದೆಗಳಿಗೆ ಆಯ್ಕೆಯಲ್ಲಿ ಪರಿಗಣಿಸುವುದಿಲ್ಲ. ಇದೇನು ಕಡ್ಡಾಯ ಪರೀಕ್ಷೆಯನ್ನು ಬರೆದಿರ್ತಿರಲ್ಲ ಕನ್ನಡ ಭಾಷಾ ಪರೀಕ್ಷೆ, ಇದು ಅಂಕಗಳಿಗೆ ಏನಪ್ಪಾ ಅಂತಂದ್ರೆ ಆಯ್ಕೆಗೆ ಪರಿಗಣಿಸುವುದಿಲ್ಲ. ಹೌದಾ? ಹುದ್ದೆಗಳ ಅಂಕಗಳು ಇದಕ್ಕೆ ಸಂಬಂಧಪಟ್ಟಂತೆ ಇದು ಕೇವಲ ಅರ್ಹತೆಗೆ ಮಾತ್ರ ಪರಿಗಣನೆ ಆಗಿರ್ತದೆ. ಹೌದಾ? ಅರ್ಹತೆಗೆ ಮಾತ್ರ ಪರಿಗಣನೆ ಆಗಿರ್ತದೆ. ಕನಿಷ್ಠ 50 ಅಂಕಗಳನ್ನು ಗಳಿಸ್ತಕ್ಕದ್ದು ಆಗಿರ್ತಕ್ಕಂಥ ವಿಷಯ. ಇಲ್ಲಿ ನಿಮ್ಗೆ ಅಂಕಗಳನ್ನು ತೆಗೆದುಕೊಳ್ಳುವುದಪ್ಪ ಅಂದ್ರೆ ಇಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2 ಏನು ಸಿಲೆಬಸ್ ಇದೆ, ಸಬ್ಜೆಕ್ಟ್ ಏನಿದೆ, ಪೇಪರ್ 1 ಪೇಪರ್ 2 ಏನಿದೆ ಅಂದರೆ, ಪೇಪರ್ 1 ನಿಮಗೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿರುತ್ತದೆ. ಅದು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ 100 ಅಂಕಗಳನ್ನು ನಾವು ಇಲ್ಲಿ ನೋಡ್ತೇವೆ ಮತ್ತು ಅವಧಿ 2 ಗಂಟೆಗಳನ್ನು ನೋಡ್ಲಾಗ್ತತಿ. ಸೊ ಇದಕ್ಕಿರ್ತಕ್ಕಂಥ ಅವಧಿ 2 ಗಂಟೆಗಳು. ಮಾರ್ಕ್ಸ್ ಎಷ್ಟಪ್ಪ ಅಂದರೆ 100 ಅಂಕಗಳು, 100 ಮಾರ್ಕ್ಸ್ ಇರುತ್ತೆ ಫಸ್ಟ್ ಪೇಪರ್. ಏನು ವಿಷಯಗಳನ್ನು ಒಳಗೊಂಡಿರ್ತದಪ್ಪ ಅಂತಂದರೆ ಇಲ್ಲಿ ಈಗಾಗಲೇ ಹೇಳಿರುವಂತೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳನ್ನು ಒಳಗೊಂಡಿರುತ್ತದೆ. ಜೊತೆಗೆ ದೈನಂದಿನ ಗ್ರಹಿಕೆ ವಿಷಯಗಳು, ಹಾಗೆ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳನ್ನು ಒಳಗೊಂಡಿರುತ್ತದೆ. ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಜೊತೆಗೆ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳ, ಈ ವಿಷಯಗಳನ್ನು ಒಳಗೊಂಡಿರ್ತದೆ. ಜೊತೆಗೆ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು, ಹಾಗೆ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಿರಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತು ವಿಷಯಗಳನ್ನು ಒಳಗೊಂಡಿರುತ್ತದೆ. ಇದರ ಜೊತೆಗೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು, ಅಭಿವೃದ್ಧಿ ಕುರಿತು ವಿಷಯಗಳು, ಇವಿಷ್ಟು ಪೇಪರ್ 1 ಅಲ್ಲಿ ನೋಡ್ತೇವೆ. ಸಾಮಾನ್ಯ ಜ್ಞಾನ ಅಂದರೆ ಈ ಎಲ್ಲ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಪೇಪರ್ 1 ಅಲ್ಲಿ ನಾವು ನೋಡ್ತೇವೆ. ಇನ್ನು ಪೇಪರ್ 2 ಅಂತ ನೋಡಿದಾಗ ನಿಮಗೆ ಈಗಾಗಲೇ ಕೆಲವು ಎಕ್ಸಾಮಲ್ಲಿ ನೋಡಿರುವಂತೆ ಕಮ್ಯುನಿಕೇಶನ್ ಪೇಪರ್, ಸಂವಹನ ಪತ್ರಿಕೆ ಅಂತ ನೋಡಿರ್ತಿರಲ್ಲ, ಸೊ ಅದೇ ರೀತಿ ಇಲ್ಲಿ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲಿಷು ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಒಳಗೊಂಡಿರುತ್ತದೆ. ಈ ಹಿಂದೆ ನಡೆದಿರ್ತಕ್ಕಂಥ KEA ಇವರು ನಡೆಸಿರ್ತಕ್ಕಂಥ ಎಕ್ಸಾಮನ್ನು ನೀವು ನೋಡಿದಾಗ ಅಬ್ಸರ್ವ್ ಮಾಡಿದರೆ ನಿಮಗೆ ಸ್ವಲ್ಪ ಐಡಿಯಾ ಬರ್ತಾ ಹೋಗ್ತದೆ. ಸೊ ಇಲ್ಲಿ ಅವರೇ ಎಕ್ಸಾಮ್ ನಡೆಸಿರೋದ್ರಿಂದ ಸ್ವಲ್ಪ ಸಿಮಿಲಾರಿಟಿ ಇರಬಹುದು ಅಂತ ಹೇಳ್ಬೋದು ಪ್ಯಾಟರ್ನ್. ಬಟ್ ವಿಷಯ ಏನಿದೆ ಅನ್ನೋದನ್ನ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ ಅವರು. ಪೇಪರ್ 2 ಸಾಮಾನ್ಯ ಕನ್ನಡ, ಜನರಲ್ ಕನ್ನಡ ಮತ್ತೆ GeneralEnglish ಜೊತೆಗೆ ಕಂಪ್ಯೂಟರ್ ನಾಲೆಜ್, ಈ ಮೂರು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಪೇಪರ್ 2 ಇರುತ್ತದೆ. ಇಲ್ಲಿ 100 ಮಾರ್ಕ್ಸ್ ಇರುತ್ತದೆ ನಿಮಗೆ 2 ಗಂಟೆಗಳು. ಒಟ್ಟು ಎರಡು ಕ್ವಶನ್ ಪೇಪರ್, ಎರಡು ಪತ್ರಿಕೆಗಳು ಇರುತ್ತೆ. ಒಂದೊಂದು ಪತ್ರಿಕೆ 100 100 ಮಾರ್ಕ್ಸ್ ಇರುತ್ತದೆ, 100 100 ಮಾರ್ಕ್ಸ್. ಟೋಟಲ್ ನಿಮಗೆ 200 ಮಾರ್ಕ್ಸ್ ಕನ್ಸಿಡರ್ ಆಗುತ್ತದೆ. ಒಂದು ಪೇಪರ್ 2 ಗಂಟೆ, ಇನ್ನೊಂದು ಪೇಪರ್ 2 ಗಂಟೆ, ಒಟ್ಟು 4 ಅವರ್ಸ್ ಎಕ್ಸಾಮ್ ಇರ್ತದೆ ನಿಮಗೆ, ಎರಡು ಪೇಪರ್ ಇರ್ತಕ್ಕಂಥದ್ದು. ಇದಿಷ್ಟು ಅಂಶಗಳು ವಿಷಯ ಯಾವ ರೀತಿ ಎಕ್ಸಾಮ್ ಪ್ಯಾಟರ್ನ ಒಳಗೊಂಡಿರ್ತಕ್ಕಂಥದ್ದು. ಜೊತೆಗೆ OMR ಸೀಟಲ್ಲೇ ನಿಮಗೆ ಎಕ್ಸಾಮ್ ಇರೋದ್ರಿಂದ ಇನ್ನೊಂದು ಏನಪ್ಪ ಅಂದರೆ ಅರ್ಹತೆಗೆ, ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅರ್ಹತೆಗೆ ಕನಿಷ್ಠ ಇಲ್ಲಿ ಒಟ್ಟು ಅಂಕಗಳಲ್ಲಿ, ಕನಿಷ್ಠ ಒಟ್ಟು ಅಂಕಗಳಲ್ಲಿ 35% ಅಂಕಗಳನ್ನು ಕಡ್ಡಾಯವಾಗಿ ಗಳಿಸಲೇಬೇಕಾಗಿರ್ತಕ್ಕಂಥ ವಿಷಯ ಆಗಿರ್ತದೆ. ಅದರ ಒಳಗಡೆ ಇರತಕ್ಕಂಥವ್ರು ಕನ್ಸಿಡರ್ ಆಗೋಲ್ಲ. ಅದರ ಮೇಲೆ ಏನಿದ್ರು ಏನಪ್ಪ ಕಟ್ ಆಫ್ ಮಾರ್ಕ್ಸ್ ಆಗಿರ್ಬೋದು, ಸೆಲೆಕ್ಷನ್ ಒಂದು ಪ್ರೊಸೆಸ್ ಆಗಿರ್ಬೋದು, ಪ್ರಕ್ರಿಯೆ ಪ್ರಾರಂಭಕ್ಕೆ ಇವರು ಅರ್ಹರಾಗಿರ್ತಾರೆ. ಅಂದ್ರೆ 100 ಮಾರ್ಕ್ಸ್ ಇದೆ ಅಂತಂದ್ರೆ ಇಲ್ಲಿ ಕನಿಷ್ಠ 35 ಮಾರ್ಕ್ಸ್ ಆದರೂ ತೆಗೆದುಕೊಂಡಿರ್ಬೇಕು ಒಂದೊಂದು ಪೇಪರಲ್ಲಿ. ಓಕೆ, ಇದು ಕನಿಷ್ಠ ಅರ್ಹತೆ ಆಗಿರ್ತದೆ, ಹೌದಾ? ಇನ್ನು ಋಣಾತ್ಮಕ ಅಂದ್ರೆ ನೆಗೆಟಿವ್ ವ್ಯಾಲ್ಯೂಯೇಷನ್ ನೋಡಿದಾಗ ಅರ್ಥ ಆಯ್ತ್ರಿ. ಸೊ ಇಲ್ಲಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುತ್ತದೆ, ಹೌದಾ? ಸೊ 1/4 ಅಷ್ಟು ಅಂಕಗಳನ್ನು ಒಂದು ಸರಿ ಉತ್ತರ ಮಾತ್ರ ಆಯ್ಕೆ ಮಾಡ್ತಕ್ಕದ್ದು, ಜೊತೆಗೆ ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಶ. ಅಂದ್ರೆ ಇಲ್ಲಿ 4 ಉತ್ತರಗಳು ತಪ್ಪಾಗಿದ್ದಾಗ, ಅರ್ಥ ಆಯ್ತ್ರಿ. ಸೊ ಅಲ್ಲಿ ಸರಿಯಾಗಿರ್ತಕ್ಕಂಥದ್ದನ್ನ ಒಂದು ಮಾರ್ಕ್ಸ್ ಅನ್ನ ಅಥವಾ ಒಂದು ಅಂಕವನ್ನ ಕಳೆಯಲಾಗ್ತದೆ. ಅದರ ಅರ್ಥ 0.25 ಮಾರ್ಕ್ಸ್ ಅನ್ನ ಕಡಿತ ಮಾಡಲಾಗುತ್ತದೆ. ಅದರ ಅರ್ಥ 1/4 ಮಾರ್ಕ್ಸ್ ಅನ್ನ ಕಡಿಲಾಗ್ತತಿ ಪ್ರತಿ ಒಂದು ತಪ್ಪು ಉತ್ತರಕ್ಕೆ. ಅಂದ್ರೆ ಅದರ ಅರ್ಥ ಏನ್ರಿ, 4 ಉತ್ತರ ತಪ್ಪಾಗಿರ್ತಾವ ಅಂತ ತಿಳ್ಕೊಳ್ರಿ, ಅರ್ಥ ಆಯ್ತ್ರಿ. 5 ಕ್ವಶನ್ಸ್ ಅಟೆಂಡ್ ಮಾಡಿರ್ತೀರಿ, 5 ಕ್ವಶನ್ಸ್ ಅಲ್ಲಿ 4 ತಪ್ಪಿದ್ದಪ್ಪ ಅಂತಂದ್ರೆ ಅದರಲ್ಲಿ ಏನ್ ಮಾಡ್ತಾರೆ, ಒಂದನ್ನ ಕಳೀಲಾಗ್ತತಿ. ಅಂದ್ರೆ ನಿಮ್ಗೆ 5 ತಪ್ಪು ಉತ್ತರ ಆದಂಗ ಆಗ್ತತಿ. ಅರ್ಥ ಆಯ್ತ್ರಿ? ಐಡಿಯಾ ಬರ್ತೈತಿ ಅಲ್ರಿ ಈಗ? ಓಕೆ, ಸೊ ಅಂದ್ರೆ ಪ್ರತಿ 4 ತಪ್ಪು ಉತ್ತರಕ್ಕೆ ಒಂದೊಂದು ಸರಿಯಾಗಿ ಬರೆದಿರ್ತಕ್ಕಂಥ ಉತ್ತರನು ಕೂಡ ಏನಾಗುತ್ತೆ, ಲ್ಯಾಪ್ಸ್ ಆಗ್ತತಿ, ಅಂದ್ರೆ ಕಡಿತಗೊಳಿಸಲಾಗ್ತದೆ. ಅಂದ್ರೆ 0.25 1/4 ಅಂದ್ರೆ ಕಾಲ್ ಭಾಗ ಕಟ್ ಮಾಡ್ತಾರೆ. ಅರ್ಥ ಆಯ್ತ್ರಿ? ಓಕೆ, ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇನ್ನು ಜಾತಿ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಸೊ ಯಾವ ನಮೂನೆಯಲ್ಲಿರಬೇಕು, ಯಾವ ಫಾರ್ಮ್ ಇರಬೇಕು, ಅವೆಲ್ಲ ಫಾರ್ಮ್ ಇಲ್ಲಿದೆ ನಿಮಗೆ. ಅರ್ಥ ಆಯ್ತ್ರಿ? ಇದಿಷ್ಟು. ಸೊ ವಿಕಲಚೇತನರು ಯಾವುದು, ಮತ್ತೆ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ, ಅರ್ಥ ಆಯ್ತ್ರಿ. ಸೊ ಏನೆಲ್ಲ ಫಾರ್ಮ್ ಇರಬೇಕು, ಅನುಬಂಧ ಯಾವ್ದಿರಬೇಕು, ಅದೆಲ್ಲ ನಿಮಗೆ ಇಲ್ಲಿ ಈ ಒಂದು PDF ಫೈಲಲ್ಲಿ ಡಿಪಾರ್ಟ್ಮೆಂಟ್ ಬಿಟ್ಟಿರ್ತಕ್ಕಂಥ ನೋಟಿಫಿಕೇಶನಲ್ಲಿ ಸಂಪೂರ್ಣ ಮಾಹಿತಿ ಇರ್ತದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ನನ್ನ ಡಿಸ್ಕ್ರಿಪ್ಷನ್ ಚಾನಲಲ್ಲಿ ನಮ್ಮ ಚಾನಲ್ ಲಿಂಕನ್ನು ಕೊಟ್ಟಿರ್ತೇನೆ. ಸೊ ಆ ಚಾನಲ್ನಲ್ಲಿ ನಿಮಗೆ ಇದರ ಒಂದು PDF ಮಾಹಿತಿ, ಸಂಪೂರ್ಣ ಮಾಹಿತಿಯನ್ನು ಕೊಡಲಾಗಿರ್ತದೆ. PDF ಫೈಲ್ನ ಹಾಕಿರ್ತೇನೆ, ಅದನ್ನು ಚೆಕ್ ಮಾಡಿ. ಅದರ ಜೊತೆಗೆ ಸೊ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಸೊ ಇನ್ನು ಹೆಚ್ಚಿನ ನೋಟಿಫಿಕೇಶನ್, ಹೆಚ್ಚಿನ ವಿಷಯಕ್ಕೋಸ್ಕರ ಓಕೆ, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇ ಈ ಒಂದು ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಸೊ ಇವತ್ತಿನ ಕ್ಲಾಸ್ನ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆ ಏನೆಲ್ಲ ವಿಷಯಗಳನ್ನು ಒಳಗೊಂಡಿರ್ತೈತಿ, ಸಂಪೂರ್ಣವಾಗಿ ಯಾವ ಭಾಗದಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವು, ಎಷ್ಟು ಖಾಲಿ ಹುದ್ದೆಗಳಿದಾವು, ಡಿಸ್ಟಿಕ್ ವೈಸ್ ಪ್ರತಿಯೊಂದು ಮಾಹಿತಿಯನ್ನು ನಾವಿಲ್ಲಿ ನೋಡ್ತೇವೆ. ಹೌದಾ? ಯಾವ ಊರಲ್ಲಿದೆ, ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದಗಳಲ್ಲಿ ಎಷ್ಟಿದೆ, ಹೌದಾ? ಸೊ ಅವೆಲ್ಲ ವಿಷಯಗಳನ್ನ ನಾವಿಲ್ಲಿ ನೋಡ್ತೇವೆ. ಉಳಿಕೆ ಮೂಲ ವೃಂದದು ಅಂದ್ರೆ HK, ನಾನ್ HK ಭಾಗದಲ್ಲಿರ್ತಕ್ಕಂಥದ್ದು ಇದು, ಹೌದಾ? ನಾನ್ HK ಭಾಗದಲ್ಲಿ ಎಷ್ಟಿದೆ, ಅರ್ಥ ಆಗತ್ರಿ? ಓಕೆ, ಸೊ ನಾನ್ HK ಭಾಗದಲ್ಲಿ ನೋಡಿದಾಗ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಹುದ್ದೆಗಳಿದಾವು ಅನ್ನೋದು ಈ ಒಂದು 1000 ಹುದ್ದೆಗಳನ್ನ ನೋಡಿದಾಗ ಅರ್ಥ ಐತ್ರಿ. ಕರೆದಿರ್ತಕ್ಕಂಥ ನೋಟಿಫಿಕೇಶನ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವು ಅಂತ ಕಂಪ್ಲೀಟ್ ಆಗಿ ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಓಕೆ, ಸೊ ಇಲ್ಲಿ ಬೆಂಗಳೂರು ನಗರ 32, ಬೆಂಗಳೂರು ಗ್ರಾಮಾಂತರ, ಓಕೆ, ಬೆಂಗಳೂರು ನಗರ 32 ಹುದ್ದೆಗಳು, ಬೆಂಗಳೂರು ಗ್ರಾಮಾಂತರ 34 ಹುದ್ದೆಗಳು, ಚಿತ್ರದುರ್ಗ 32 ಹುದ್ದೆಗಳು, ಕೋಲಾರ 45 ಹುದ್ದೆಗಳು, ತುಮಕೂರು 73 ಹುದ್ದೆಗಳು, ಆಮೇಲೆ ರಾಮನಗರ 51, ನೆಕ್ಸ್ಟು ಚಿಕ್ಕಬಳ್ಳಾಪುರ 42, ಶಿವಮೊಗ್ಗ 31, ಮೈಸೂರು 66, ಚಾಮರಾಜನಗರ 55, ಮಂಡ್ಯ 60, ಹಾಸನ 54, ಚಿಕ್ಕಮಗಳೂರು 23, ಕೊಡಗು 6, ಓಕೆ, ನೆಕ್ಸ್ಟ್ ಉಡುಪಿ 22, ದಕ್ಷಿಣ ಕನ್ನಡ 50, ಇನ್ನು ನೆಕ್ಸ್ಟು ಉಳಿದಿರ್ತಕ್ಕಂಥದ್ದು ಯಾವುದು? ವಿಜಯಪುರ. ಓಕೆ, ಸೊ ವಿಜಯಪುರದಲ್ಲಿ ಎಷ್ಟು ರೀ? 7, ಬೆಳಗಾವಿಯಲ್ಲಿ 64, ಇನ್ನು ನೆಕ್ಸ್ಟು ಧಾರವಾಡದಲ್ಲಿ, ಬಾಗಲಕೋಟೆಯಲ್ಲಿ 22, ಧಾರವಾಡದಲ್ಲಿ 12, ಗದಗಲ್ಲಿ 30, ಹಾವೇರಿ 34, ಉತ್ತರ ಕನ್ನಡ 2, ಕೊಪ್ಪಳ 3, ಬಳ್ಳಾರಿ 3, ಇನ್ನು ಬೀದರ್ 5, ನೆಕ್ಸ್ಟು ಯಾದಗಿರಿ 8, ನೆಕ್ಸ್ಟು ವಿಜಯನಗರ 3. ಓಕೆ, ಇಷ್ಟು ಹುದ್ದೆಗಳನ್ನು ನೋಡ್ತೀವಿ. ಇನ್ನು ಕಲ್ಯಾಣ ಕರ್ನಾಟಕದ ನೋಡಿದಾಗ HK ಭಾಗ ಅಂತ ಹೇಳ್ತಿರಲ್ಲ, ಸೊ ಈ ಭಾಗದಲ್ಲಿ ನಾವು ನೋಡಿದಾಗ ಎಷ್ಟು ಹುದ್ದೆಗಳಿದ್ದಾವೆ? ಕಲಬುರಗಿಯಲ್ಲಿ 67, ಕಲಬುರಗಿ ಜಿಲ್ಲೆ, ನೆಕ್ಸ್ಟು ರಾಯಚೂರು ಜಿಲ್ಲೆಯಲ್ಲಿ 4, ಕೊಪ್ಪಳ ಜಿಲ್ಲೆಯಲ್ಲಿ 16, ಬಳ್ಳಾರಿ ಜಿಲ್ಲೆ 14, ಬೀದರ್ 19, ಯಾದಗಿರಿ 1, Vijayanagara 10. Okay, ಇಷ್ಟು ಹುದ್ದೆಗಳ ಸಂಖ್ಯೆ. ಎಲ್ಲಿ ಯಾವ ಹುದ್ದೆಗಳನ್ನು ವಿತರಣೆ ಆಗಿದೆ, ಒಟ್ಟು 1000 ಹುದ್ದೆಗಳನ್ನು ಯಾವ ರೀತಿ ಇಲ್ಲಿ ವಿತರಿಸಲಾಗಿದೆ, ಯಾವ್ಯಾವ ಜಿಲ್ಲೆಯ ಅನುಸಾರವಾಗಿ, ಓಕೆ ಅನ್ನೋದನ್ನು ಇವಿಷ್ಟು ಮಾಹಿತಿಯನ್ನು ನೋಡಿದ್ವಿ ನಾವು. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನದಾಗಿ ಸಂಪೂರ್ಣ ಮಾಹಿತಿ ಈ ಒಂದು PDF ಫೈಲಲ್ಲಿ ಇರ್ತದೆ. ಇದರ ಒಂದು ಈ PDF ಫೈಲನ್ನು ನನ್ನ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೇನೆ. ಸೊ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ರಿ. ಸೊ ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದರೆ subject related, okay, so doubts ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಸೊ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ thank you ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you very much and will meet again in our next class. By saying these words, I am finishing this session. Take care of you friends and also have a nice day.